ಹೇ ಡ್ರೈವರ ನೀ ನನ್ನ ಲವ್ವರ, ಹೇ ಡ್ರೈವರ ನೀ ನನ್ನ ಲವ್ವರ, ದೇಶ ತಿರುಗಿ ಬರೋ ನನ್ನ ಸಾಹುಕಾರ, ನಿನ್ನ ನೋಡಿದರ ಏನೋ ಒಂಥರ ಡ್ರೈವರ್ನ ಲವ್ವರ್ನ. ಓಕೆ, ಇದು ಹೊಸ ಸಾಂಗ್ ರೀ. ನಾನು ಮಾಳು ನಿಪನಾಳ್ ಅವರ ಜೊತೆ ಡ್ಯೂಯೆಟ್ ಗೀತೆ ಹಾಡೇನಿ.
ಹೇ ಸುಂದರಿ ನೀ ನನ್ನ ಬಂಗಾರಿ, ಹೇ ಸುಂದರಿ ನೀ ನನ್ನ ಬಂಗಾರಿ, ಮೆಚ್ಚಿ ಡ್ರೈವರನ ರೈತನ ಮಗನ
ಬಾರೋ ಅಣ್ಣ, ನೀ ಬೇಕು ನನಗೆ, ಬಾ ಇಲ್ಲಿ. ಬಿಟ್ಟು ಹೋಗಬ್ಯಾಡ ನೀನು ನನ್ನ
ಸುಂದರಿ ಸುಂದರಿ ಬಂಗಾರಿ ಸುಂದರಿ.
ಹೇ ಮುತ್ತು ಡ್ರೈವರ ನೀ ಅಕ್ಕಿಯ ಲವ್ವರ.
ಅಕ್ಕ ನಾಲ್ಕ ಅಕ್ಕ ಅಕ್ಕ ನಾಲ್ಕ
ಅದ ಅಕ್ಕಿ ಅಕ್ಕಿ ಲವರ್ ಅಲ್ಲ ಅಣ್ಣ ನೀ.
ಅಕ್ಕ ಅಕ್ಕ ಹಾಕಿಲ್ಲ ಅವ್ರ.
ನಾ ಹೇಳೇನ?
ಏ ಬ್ಯಾಡ ಸುಮ್ಮಿರು.
ಅವ್ರ
ಓಕೆ, ಈಗ ಬಿಗ್ ಬಾಸ್ ನಲ್ಲಿ ಎಂಟ್ರಿ ಆಗಿರುವ ಹಾಗೂ ಇಷ್ಟೊತ್ತಕನು ಫೈನಲಿಸ್ಟ್ ಆಗಿರ್ತಕ್ಕಂಥ ನಮ್ಮ ಮಾಳಮಾವು ನಿಪನಾಳ್ ಅವರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಹಾ ಸೂಪರ್.
ಸೂಪರ್ ಅಂದ್ರಣ್ಣ.
ಏನನ್ರಿ ನಿಗಿಲ್ಲಿ ಟೂ ನೋಡು. ಓಕೆ, ಚಾಲು ಮಾಡ್ತಾರ ಅಣ್ಣ,
ನಾ ಯಾರ ಅಣ್ಣ? ನಾ
ಓಕೆ,
ಬಾರೋ.
ನಾ ಯಾರ?
ಆ ಸಾಂಗ್ ಹೊಸದಾಗಿ ಮೊನ್ನೆ ಬಿಡುಗಡೆ ಆಗೈತ್ರಿ. ಇನ್ನ ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ರೀಲ್ಸ್ನ ಜಾಸ್ತಿ ಮಾಡ್ರಿ.
ಎಲ್ಲಿ?
ನಾನು ಮಾತಾಡಿ ಮುಗಿಸೋ ಮಟ ತಡಿ. ನಮಸ್ಕಾರ ಎಲ್ಲರಿಗೂ. ನನ್ನ ಪ್ರೀತಿಯ ವಿಜಯಪುರ ಜಿಲ್ಲೆಯ ಬಬಲೇಶ್ವರ್ ತಾಲೂಕಿನ ಅರ್ಜುನ್ಗಿರಿ ಗ್ರಾಮದವ್ರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಕರೆಕ್ಟ್ ಐತಿಲ್ರಿ ಊರ ಹೆಸರು ಹೇಳಿದ್ದು? ಯಾಕೆ ಸಪ್ಪದಿರಿ? ಸೌಂಡ ಕೇಳವಲ್ದ.
ಟೈಮ್ ಭಾಳ ಆತಲ್ಲ, ಟೈಮ್ ಭಾಳ.
ಅಲ್ಲ, ನಾ ಬಂದಿನ ಅಂದ್ಮೇಲೆ ಹೆಂಗಿರ್ಬೇಕು ಮತ್ತೆ ಸೌಂಡ್?
ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಈಗ ಬೇಕನ ಇದು ಸಾಂಗ್? ಈಗ ಬೇಕನ ಇದು?
ಆ ಚಾಲು ಚಾಲು.
ಬಾಳ ಬುರುಗೇಡಿ ಮಾಡಾತ್ರಿಪ್ಪ ನಮ್ಮನ್ನ.
ಅಲ್ಲ, ನಾ ಹೋದ್ಮೇಲೆ ಆಕಿ ಏನು ವೈರಲ್ ಆಗ್ಯಾಳಲ್ಲ, ಆ ಹುಡುಗಿನ ಕರ್ಸೋಂತಿಲ್ಲ ಆ ಸಾಂಗ್ ಹಾಡಾಕ. ಈಗ ನಮ್ಮ ಸಾಂಗ್ ನಾವು ಹಾಡೋನೇನು? ಇರ್ಲಿ, ಸ್ಟಾರ್ಟ್ ಮಾಡಿ.
ಓಕೆ, ಚಾಲು ಚಾಲು.
ಓಕೆ, ಡ್ರೈವರ್ಗಳು ಬಂದಿರಿಲ್ಲೇ? ಎಷ್ಟು ಮಂದಿ ಅದಿರ್ ಕೈ ಹತ್ರ ನೋಡೋಣ ಡ್ರೈವರ್ಗಳು ಎಲ್ಲಾರು. ಓಕೆ, ನನ್ನ ಪ್ರೀತಿಯ ಡ್ರೈವರ್ಗಳಿಗೆ ಒಂದು ಸಾಂಗ್ ಹಾಡ್ಲಿ, ಒಂದು ಪದ ಹಂಗೆ. ಹಾ, ಓಕೆ.
ಸರಿ, ನೀನು ಸಣ್ಣಾಗಿದ್ದಾಗಿಂದ ನಾಟಕ ಹಾಡ ಹಾಡ್ಕೋತ ನಾಟಕ ಮಾಡ್ಕೋತ ಬಂದಾವ, ಹೌದಲ್ಲ?
ಹಾ ಸರ್.
ಹೌದಲ್ಲ, ನಾವು ಹಾಸ್ಯ ಪಾತ್ರ ಮಾಡ್ಕೋತ ಬಂದೀವಿ.
ಹಾ ರೀ.
ನಾವು ಹೆಂಗಸರ್ನ ಎತ್ತುತ್ತಿದ್ದೀವಿ ನಾಟಕದಾಗ.
ಇದು ಉಲ್ಟಾ ಆಗೈತೆ ಸರ್ ಎಲ್ಲ.
ಅದು ಈಗ ಗಂಡಸರ್ನ ಎತ್ತಲಾತ್ತಾರ, ಹೆಂಗಸರು ಎಲ್ಲಿಗೆ ಬತ್ತು?
ಏನ್ ಮಾಡು ಸರ್, ಇತ್ತಿತ್ಲ ಬಸ್ಸ ಎತ್ತ ನಮ್ಮನ್ನ ಎತ್ತದ. ಏ ಸರ ಬರ್ಲಿ, ನಿಮ್ಮ ಹೆಸರು?
ದಕ್ಷಿತ್. ದಕ್ಷಿತ್.
ಎಷ್ಟನೇ ಕ್ಲಾಸ್?
ಐದು.
ಹ್ಮ್, ಒಂದ್ ಎಂಟು ದಿನ ಜಳಕ ಮಾಡಬೇಡಿ ಇನ್ನ, ಯಾಕಂದ್ರ ಮುತ್ತು ಮತ್ತೆ ಜಾರಿ ಹೊಕ್ಕಾವ. ಹಾ ಪೂಜಿ, ಮತ್ ಮನ್ಯಾಗ ಕೌದೆ ಹರಿದಿ, ಮತ್ ಬೆಳ ಬೆಳತನ ಕೌದ್ಯಾಗ ರಾಜ ರಾಜ ಮಾಡ್ಬೇಕ. ನಿಮ್ಮ ಮಮ್ಮಿ ಡ್ಯಾಡಿ ಬಂದು ಯಾಕಲ್ಲಿ ಅನ್ಬೇಕ, ನನಗೆ ಬೆಂಕಿಲತ್ತ ಬೇಕ ಅನ್ಬೇಕ.
ಅದು ಹಂಗಾಗೈತಿ ಈಗ ನೋಡಲ್ಲ, ಮಾಲಿಗಿಲಿ ಎಲ್ಲ ಹಾಕೊಂಡ್ ರೆಡಿ ನಿಂತ.
ಮಾಲಿ ಹಾಕಿಟ್ರನ್ ಹೇಳವ, ಬ್ಯಾಡ ಬೇಡ ಬ್ಯಾಡ, ಮಂದಿ ಭಾಳ ಐತಿ ಅದ್ರಾಗ ಹಿರಿಯರು ಮುಂದೆ ಕೂತಾರ ಒಟ್ರು.
ಯಾಕ ಹೇಳಲ್ಲ, ಇರ್ಲಿ ಇರ್ಲಿ, ಪರವಾಗಿಲ್ಲ ಹೇಳು. ನಮ್ಮ ಅತ್ತಿ ನಮ್ಮ ಮಾವ ಬಂದಾರಂತ, ಅದಕ್ಕೆ ಅತ್ತಿ ಮಾವನ್ ಮುಂದೆ ಪರಿಚಯ ಹಾಕೊಡವ
ನಿಮ್ಮ ಮಮ್ಮಿ ಬಂದಾರ ಇಲ್ಲ? ಪಪ್ಪ ಪಪ್ಪ ಎಲ್ಲದಾರ?
ಪಾಪ.
ಮನ್ಯಾಗ ಅದಾರನ? ಪಾಪ ಮನ್ಯಾಗ. ಸಾಲಿ ಕಲಿ ಹುಡುಗ ಐತಿ, ಕಲೀಲಿ ಬಿಡದು, ಕಲೀಲಿ ಬಿಡು. ಏನ್
ಅಲ್ಲ, ಮತ್ ಮುತ್ತೆಲ್ಲ ಕಡಿಸ್ಕೊಂಡೆಲ್ಲ ಇಷ್ಟತನ ಶಾಲೆ ಕಡೆ ಹೋದ ಅಂತ ಗೊತ್ತಾಗ್ಲಿಲ್ಲ
ಅಕ್ಕ, ಅವ ನಮ್ಮ ಅಣ್ಣನ ಮಗ.
ನಿನಗೆ. ಎಲ್ಲಿ ಹೋದ್ರ ಅಣ್ಣನ ಮಕ್ಕಳ
ಹೌದ್, ಮತ್ತ ಊರಾಗೆಲ್ಲ ಅಣ್ಣವ್ರು ಇರ್ತಾರ. ಅಂದ್ರ ಅವಂದೇನು ಮುತ್ತಣ್ಣನ ವಿಚಾರ, ಅವ್ ಸಿಗು ಮುತ್ತು ನನಗ ಬರ್ಲಿ ಅನ್ನೋ ವಿಚಾರ. ಇಲ್ಲ, ಆಕೆ ನಮ್ಮ ಅಕ್ಕ ಅದಾಳ. ಏಯ್ ಏಯ್ ಶಬ್ಬೀರ ಬಾಯ್ಲಿ. ಯಾವ ಶಬ್ಬೀರ? ಏ ನೀನೇ ಶಬ್ಬೀರ ಬಾಯ್ಲಿ. ಮೇಸ್ತ್ರಿ ಇಸ್ತ್ರಿ. ಅಪ್ಪ ಎಷ್ಟನೇ ಸಾಲಿ? ಐದನೇ ತಲ. ಚಂದ ಸಾಲಿ ಹೋಗ್ನಿ. ಹಾ ಹಾ, ಒಟ್ಟ ಇನ್ನು ಮ್ಯಾಗಿದ್ದ ನಾಳೆ ಮತ್ ಇಲ್ಲ. ಈ ಕಪಾಳ ಏನ?
ಮಾಲಿ ಹಾಕ್ಬಿಡಲ್ಲ ಕೈಯಾಗ ಯಾಕೆ ಹಿಡ್ಕೊಂಡ್ ನಿಂತೆ?
ಹಲೋ ಹಲೋ.